1952ರಲ್ಲಿ ಚಲನಚಿತ್ರೋತ್ಸವ ಆರಂಭ ಆದ್ರೆ, ನೀವೆಲ್ಲರ ಗಮನಕ್ಕಿರಲಿ ಅಂತ ತಿಳಿಸ್ತಾ ಇದ್ದೇನೆ, 1930ರ ದಶಕದಲ್ಲಿ ಭಾರತದ ಮೊದಲ ಚಲನಚಿತ್ರೋತ್ಸವನ್ನ ಆರಂಭಿಸಿದ ಕೀರ್ತಿ ನಮ್ಮ ಮೈಸೂರು ದಸರಾಗೆ ಇದೆ. ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ದಸರಾ ಚಲನಚಿತ್ರೋತ್ಸವನ್ನ ಈಗ ವಿದ್ಯುಕ್ತವಾಗಿ ಪ್ರಾರಂಭಿಸೋಣ. ಮೊದಲಿಗೆ ನಾಡಗೀತೆ. ರಾಷ್ಟ್ರಕವಿ ಕುವೆಂಪು ವಿರಚಿತ ನಾಡಗೀತೆಗೆ ಇದೀಗ 100ರ ಸಂಭ್ರಮವಿದೆ. 1924ರಲ್ಲಿ ರಚಿತವಾದ ನಾಡಗೀತೆಯನ್ನ 2004ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ತನ್ನ ರಾಜ್ಯಗೀತೆಯಾಗಿ ಘೋಷಣೆ ಮಾಡಿದೆ. ಇದೀಗ ನಾಡಗೀತೆಯನ್ನ ಪ್ರಸ್ತುತಿಪಡಿಸಲಿದ್ದಾರೆ ಋತ್ವಿಕ್ ರಾಜ್ ಮತ್ತು ತಂಡದವರು. ಎಲ್ಲರೂ ದಯಮಾಡಿ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನು ಸೂಚಿಸಬೇಕಾಗಿ ವಿನಂತಿ. I request everyone kindly stand for
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನಾಡೆ, ಜಯ ಹೇ ರಸ ಋಷಿಗಳ ವೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಗೋಕುಲ ವೇದದ ಘೋಷ, ಜನನಿಗೆ ದೀಪವು ನಿನ್ನ ವೇಷ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ದಿಗನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಂಗಳ ದಿವ್ಯಾರಣ್ಯ, ರತ್ನ ಷಡಕ್ಷರಿ ಪೊನ್ನ ಹಂಪಲ ಭೂಮಿಪತಿ ಬ್ರಹ್ಮ, ಕುಮಾರ ವ್ಯಾಸರ ಮಂಗಳ ರಾಮ, ಕವಿ ಕೋಗಿಲೆಗಳ ತುಂಗಾರಾಮ, ತಾರಕ ರಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಗಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರೆಲ್ಲ ಜನತೆಯ ಸೂರಿಗೆ ನುಡಿಗಳ ಗಾನ, ಗಾಯಕ ವೈದಿಕ ಗಾನ. ಕನ್ನಡ ನುಡಿ ನುಡಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ದಸರಾ ಚಲನಚಿತ್ರೋತ್ಸವ 2025 ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಮಾಲ್ ಆಫ್ ಮೈಸೂರಿನಲ್ಲಿ ಇಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಹಾಗೂ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದಂತಹ ಡಾಕ್ಟರ್ ಮಾನಸ ಸರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಮಾನ್ಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಮೇಡಮ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತ ಕೋರುತ್ತೇನೆ. ಅಂಜಲಿ ಮೇಡಮ್ ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಂದು ಇಲ್ಲಿ ಆಗಮಿಸಿರುವ ಸಿನಿಪ್ರಿಯರು, ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಮಾಧ್ಯಮರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತ ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಸ್ವಾಗತ ಕೋರುತ್ತಾ ನಾನು ಸ್ವಾಗತ ಮಾಡ್ತೇನೆ.
ಹೆಚ್ಚು ಚಿತ್ರಗಳಲ್ಲಿ ಕನ್ನಡ, ತಮಿಳು, ತೆಲುಗು ಹಾಗೂ ಹಿಂದಿ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರ ಸಿನಿ ಜಗತ್ತಿಗೆ ನೀಡಿದಂತಹ ಕೊಡುಗೆಯನ್ನ ಪರಿಗಣಿಸಿದಂತಹ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರ ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನವನ್ನ ಕೊಡಲಿಕ್ಕೆ ಈಗಾಗಲೇ ಘೋಷಣೆ ಮಾಡಿದೆ. ಜೋರಾದ ಚಪ್ಪಾಳೆ ಮೂಲಕ ಬಿ ಸರೋಜಾದೇವಿ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ಅಭಿನಂದಿಸೋಣ. ಬಿಡುಗಡೆ ಮಾಡಿಕೊಡ್ಬೇಕಾಗಿ ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪರವರು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಸವಿನಯ ಪ್ರಾರ್ಥನೆ.
ನೀವು ಆಗ ಕೇಳ್ತಾರಲ್ಲ, ಗಂಧದ ಗುಡಿ ಇದು ಮೈಸೂರು, ಚಿನ್ನದ ನಾಡಿದು ಮೈಸೂರು ಅಂತ, ಅದು ಇನ್ನೂ ನನ್ನ ಕಿವಿಲಿ ಪ್ರತಿಧ್ವನಿಸ್ತಾ ಇದೆ.
Thank you. ಹಾಗೆಯೇ ಇದೀಗ ದಸರಾ ಚಲನಚಿತ್ರೋತ್ಸವ 2025ರ ಕಿರು ಹೊತ್ತಿಗೆಯನ್ನ ಬಿಡುಗಡೆ ಮಾಡಬೇಕಾಗಿ ವೇದಿಕೆಯಲ್ಲಿರುವ ಗಣ್ಯರಲ್ಲಿ ಸವಿನಯ ಪ್ರಾರ್ಥನೆ.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
ಈ ಮಣ್ಣಿನ ಹೆಮ್ಮೆಯ ಮಗನಿವನು, ಕನ್ನಡಾಂಬೆಯ ಗುಡಿಯವನು.
ಜೋರಾದ ಚಪ್ಪಾಳೆ ಮೂಲಕ ದಸರಾ ಚಲನಚಿತ್ರೋತ್ಸವ 2025ರ ಕಿರು ಹೊತ್ತಿಗೆ ಬಿಡುಗಡೆ ಆಗ್ತಾ ಇದೆ. ಗಣ್ಯರ ಅಮೃತಹಸ್ತದಿಂದ ಈ ಒಂದು ಕಿರು ಹೊತ್ತಿಗೆ ಬಿಡುಗಡೆ ಆಗ್ತಾ ಇದೆ.
ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನು.
Yes, thank you.
ಇಂದು 2025ನೇ ಇಸವಿಯ ದಸರಾ ಮಹೋತ್ಸವದ ಅಂಗವಾಗಿ ಚಲನಚಿತ್ರ ಚಿತ್ರೋತ್ಸವವನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಶಾಸಕರು ಮತ್ತು ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾದಂಥ ಆತ್ಮೀಯ ಗೆಳೆಯರಾದಂಥ ತನ್ವೀರ್ ಸೇಠ್ ಅವರಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರು, ನಿವೃತ್ತ ಆರೋಗ್ಯ ಇಲಾಖೆಯ ನಿರ್ದೇಶಕರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರಿದ್ದಾರೆ. ಮತ್ತು ವೇದಿಕೆಯ ಮೇಲೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರು ಮತ್ತು ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಅತ್ಯಂತ ಕ್ರಿಯಾಶೀಲರಾಗಿ ರಾಜ್ಯಾದ್ಯಂತ ಸಂಘಟನೆ, ಮಹಿಳೆಯರನ್ನ ಸಂಘಟನೆ ಮಾಡಿದಂಥ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರಿದ್ದಾರೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಾನಸ್ ಅವರಿದ್ದಾರೆ. ಮತ್ತು ನಮ್ಮ ಸಿದ್ದರಾಜ್ ಅವರು, ಚಲನಚಿತ್ರ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಇದ್ದಾರೆ. ಮತ್ತು ಅಪರ ಜಿಲ್ಲಾಧಿಕಾರಿಗಳಾದಂಥ ನಮ್ಮ ಡಾಕ್ಟರ್ ಶಿವರಾಜ್ ಅವರಿದ್ದಾರೆ. ಚಲನಚಿತ್ರ ನಟಿ ಸಂಧ್ಯಾ ಅರಕೆರೆಯವರು, ಏನೋ ಸುಪ್ರಂ ಸೋ ಖ್ಯಾತಿ ಚಲನಚಿತ್ರ ನಟಿ ಅವರಿದ್ದಾರೆ. ಮತ್ತು ಖ್ಯಾತ ಸಂಗೀತ ನಿರ್ದೇಶಕಿದ್ದಾರೆ ನಾಗಾರ್ಜುನ ಶರ್ಮಾ ಅವರಿದ್ದಾರೆ. ಆಮೇಲೆ ಖ್ಯಾತ ಚಿತ್ರ ನಟಿ ಪೃಥ್ವಿ ಅಂಬರ್ ಅವರಿದ್ದಾರೆ. ಮತ್ತು ಖ್ಯಾತ ಹಿನ್ನೆಲೆ ಗಾಯಕ ಜಸ್ಕರಣ್ ಸಿಂಗ್ ಮತ್ತು ಚಲನಚಿತ್ರ ನಟಿ ಅಂಜಲಿ ಇದ್ದಾರೆ, ಅಂಜಲಿ ಅವರಿದ್ದಾರೆ. ಮತ್ತು ನಮ್ಮ AC Vijay Kumar ಅವರು ಮತ್ತು ನಮ್ಮ ಶೋಭಾ ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹರೀಶ್ ಅವರು, ಮತ್ತು ವೇದಿಕೆ ಮೇಲೆ ಮತ್ತು ದಸರಾ ಸಮಿತಿ ಚಲನಚಿತ್ರೋತ್ಸವದ ಎಲ್ಲ ಮಾನ್ಯ ಸದಸ್ಯರು, ಯುವಕ ಮಿತ್ರರು ಮತ್ತು ಮಹಿಳೆಯರು, ಪತ್ರಿಕಾ ಸ್ನೇಹಿತರೆಲ್ಲ ಭಾಗವಹಿಸಿ ಈ ಚಲನಚಿತ್ರೋತ್ಸವದ ಉದ್ಘಾಟನೆಯಲ್ಲಿ ಭಾಗವಹಿಸಿದರು. ಭಾರತದ ಜನಜೀವನದ ಮೇಲೆ ಗಂಭೀರವಾದಂಥ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಪ್ರಜ್ಞೆಗಳನ್ನು ಮೂಡಿಸುವಂಥ ಚಲನಚಿತ್ರ ಕ್ಷೇತ್ರ ಅತ್ಯಂತ ಪ್ರಭಾವದಿಂದ ಯುವ ಜನರಲ್ಲಿ ಜಾಗೃತಿಯನ್ನು, ಅರಿವನ್ನು, ತಿಳುವಳಿಕೆಯನ್ನು ಮೂಡಿಸುವಂಥ ಸಮಾಜಮುಖಿಯಾದಂಥ ಕೆಲಸವನ್ನು ತಮ್ಮ ಅಭಿನಯಗಳ ಮೂಲಕ, ನಟನೆಯ ಮೂಲಕ, ಸಂಗೀತದ ಮೂಲಕ, ಸಾಹಿತ್ಯದ ಮೂಲಕ ಸಮಾಜದ ಅಂಟು ಡೊಂಕುಗಳನ್ನು ತಿದ್ದಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಕೆಲಸವನ್ನು ಮಾಡ್ತಾ ಬಂದಿದೆ 1952 ಇಂದ. ಇಂದು ಶ್ರೀಮತಿ ಬಿ ಸರೋಜ ದೇವಿಯವರು ದಕ್ಷಿಣ ಭಾರತದ ಲೇಡಿ ಸೂಪರ್ ಸ್ಟಾರ್, ಬಹುಭಾಷಾ ನಟಿ ಅವರು ನಮ್ಮನ್ನು ಅಗಲಿದ್ದಾರೆ. ರಾಷ್ಟ್ರ ಮತ್ತು ರಾಜ್ಯದ ಅನೇಕ ಖ್ಯಾತಿಯನ್ನು ಪಡೆದು ಅವರು ತಮಿಳು, ತೆಲುಗು, ಕನ್ನಡ ಮತ್ತು ಹಿಂದಿ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ನಟನೆಯ ಮೂಲಕ ಗಂಭೀರವಾದಂಥ ಸಾಮಾಜಿಕ ಸಂದೇಶಗಳನ್ನು, ಬದುಕಿನ ಸಂದೇಶಗಳನ್ನು ನೀಡಿ ಜನಜೀವನದ ಮೇಲೆ ಪರಿಣಾಮಗಳನ್ನು ಬೀರುವಂಥ ಶ್ರೇಷ್ಠ ನಟನೆಯ ಮೂಲಕ ಅವರು ಖ್ಯಾತರಾಗಿದ್ದಾರೆ. ಮೊನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ಅವರಿಗೆ ಮರಣೋತ್ತರ ಕನ್ನಡ ರತ್ನ ಪ್ರಶಸ್ತಿಯನ್ನು ಮತ್ತು ದಿವಂಗತ ಡಾಕ್ಟರ್ ವಿಷ್ಣುರವರಿಗೆ ಕನ್ನಡ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಕ್ಯಾಬಿನೆಟ್ ತೀರ್ಮಾನ ಮಾಡಿದ್ವಿ. ಅದೇ ರೀತಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ಐತಿಹಾಸಿಕವಾದಂಥ ತೀರ್ಮಾನವನ್ನು ಮಾಡಿ ಸಮಾಜದ ಮೇಲೆ, ಜನಜೀವನದ ಮೇಲೆ ಪರಿಣಾಮ ಮಾಡುವಂಥ ನಡವಳಿಕೆಗಳ ಮೂಲಕ ಅವರನ್ನು ಜೀವಂತವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡುವಂಥದ್ದು ಸರ್ಕಾರ ಮತ್ತು ಸಮಾಜದ ಜವಾಬ್ದಾರಿ ಆಗಬೇಕು. ದಸರಾ ಅನ್ನೋದು ಜನರ ಹಬ್ಬ. ದಸರಾ ಅನ್ನೋದು ಒಂದು ನಮ್ಮ ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಹಿತ್ಯಿಕ, ಸಂಗೀತ ಮತ್ತು ಕ್ರೀಡೆ, ಕಲೆಯ ಒಂದು ಪ್ರದರ್ಶನದ ಮೂಲಕ ಭಾರತೀಯರಾದ ನಾವೆಲ್ಲರೂ ಒಂದೇ ಅನ್ನುವ ಸಂದೇಶವನ್ನು ಕೊಡುವಂಥ ಒಂದು ನಾಡ ಹಬ್ಬ. ಈ ನಾಡ ಹಬ್ಬದಲ್ಲಿ ಸಮಸ್ತ ಜನರು ಒಟ್ಟಾಗಿ ಸೇರಿ ಭಾರತೀಯ ಪ್ರಜೆಗಳಾದ ನಾವು ಎಲ್ಲರೂ ಭಾರತಾಂಬೆಯನ್ನು, ಕನ್ನಡ ಮಾತೆಯನ್ನು ಗೌರವಿಸಿ ಒಗ್ಗಟ್ಟಾಗಿ ಸೋದರ ಸೋದರಿಯರಂತೆ ಬದುಕುವಂಥ ವಾತಾವರಣದ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸಿ ನಾವೆಲ್ಲರೂ ಒಗ್ಗಟ್ಟಾಗಿ ಇರಲಿಕ್ಕೆ ನಾಡ ಹಬ್ಬ ನಮಗೆ ಒಂದು ಶ್ರೇಷ್ಠ ಉದಾಹರಣೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, Nalvadi Krishnaraja Wodeyar and Modern Mysore ಅದರ ಒಂದು ಸ್ಥಾಪನೆಯಲ್ಲಿ ಪ್ರಮುಖವಾದಂಥ ಕಾಣಿಕೆಯನ್ನು ನೀಡಿದ್ದಾರೆ. ಅವರನ್ನು ಸ್ಮರಣೆ ಮಾಡ್ತಾ, ವಿಜಯನಗರದ ಕೃಷ್ಣರಾಜ ಒಡೆಯರವರನ್ನು ಸ್ಮರಣೆ ಮಾಡ್ತಾ, ಭಾರತೀಯರಾದ ನಾವೆಲ್ಲರೂ ಒಂದೇ ಅನ್ನುವ ಸಂದೇಶದ ಮೂಲಕ ನಾಡ ಹಬ್ಬ ದಸರಾ ಉತ್ತಮವಾದಂಥ ಪರಂಪರೆಗಳನ್ನು ಮುಂದುವರಿಸೋಣ. ನಾವೆಲ್ಲರೂ ಒಂದಾಗಿ 140 ಕೋಟಿ ಭಾರತೀಯರು ನಾವೆಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ನೀಡುವುದರ ಮುಖಾಂತರ ಚಲನಚಿತ್ರ ಉತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಈ ಒಂದು ಚಲನಚಿತ್ರೋತ್ಸವದಲ್ಲಿ ಉತ್ತಮವಾದಂಥ ಚಲನಚಿತ್ರಗಳನ್ನು ಆಯ್ಕೆ ಮಾಡಿ ಯುವಕ ಯುವತಿಯರಿಗೆ ಮತ್ತು ಆಸಕ್ತರಿಗೆ ಸುಮಾರು 84 ವಿವಿಧ ಸಿನಿಮಾಗಳನ್ನು ಪ್ರದರ್ಶನ ಮಾಡ್ತಾರೆ. ನೀವು ಅದನ್ನೆಲ್ಲ ನೋಡಿ, ಅದರಿಂದ ಬರ್ತಕ್ಕಂಥ ವಿಚಾರಗಳನ್ನು ಗ್ರಹಿಸಿ, ಸಾಮಾಜಿಕವಾಗಿ ನಾವೆಲ್ಲ ಸಂಘಟಿತರಾಗಿ ನಾವು ಭಾರತವನ್ನು ಸಮೃದ್ಧ ನಾಡನ್ನಾಗಿ ಕಟ್ಟುವಂಥ, ಮೈಸೂರಿನ ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೆ ಶುಭ ಕೋರಿ ಚಲನಚಿತ್ರೋತ್ಸವವನ್ನು 2025ನೇ ಚಲನಚಿತ್ರೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸಿನಿಮಾ ಸಾಧಕರಿಗೆ ಸನ್ಮಾನವಿದೆ. ಶ್ರೀ ಪಿ ದೇವರಾಜರವರು ಸಮಿತಿಯ ವತಿಯಿಂದ ಸನ್ಮಾನ. ಹಾಗೆಯೇ ಶ್ರೀ BS Jayatheertha ಹಂಚಿಕೆಗಾರರಾಗಿ ಅನೇಕ ಯಶಸ್ವಿ ಚಲನಚಿತ್ರಗಳನ್ನು ಬಿಡುಗಡೆ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸಮಯ ಆಗಿದೆ. ಪ್ರೊಡ್ಯೂಸರು ಮತ್ತು ಡಿಸ್ಟ್ರಿಬ್ಯೂಟರ್ ಇಲ್ಲ ಅಂದರೆ ಬಹುಶಃ ಒಂದು ಕತೆ, ಒಂದು ಸಿನಿಮಾ ಅಥವಾ ಯಾವುದು ನಟರು ಏನು ತಕ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹಿರಿಯರಿಗೆ ನೀವೆಲ್ಲರೂ ಗೌರವಿಸಿದ್ದು ಬಹಳ ಖುಷಿಯಾದಂಥ ವಿಚಾರ. ನಾವು ಸಿನಿಮಾ ಕ್ಷೇತ್ರದಲ್ಲಿ ಈಗ ಕಲಿಯೋಕೆ ಶುರು ಮಾಡಿರೋರು. ಈಗ ನಾವು ಕೇಳಿಸ್ಕೋಬೇಕು, ಅಚ್ಚರಿಂದ ನೋಡಬೇಕು, ಚೆನ್ನಾಗಿ ಕೆಲಸ ಮಾಡೋದನ್ನ ಕಲಿಬೇಕು. ಸೊ ಆ ಪ್ರಯತ್ನ ಮಾಡೋದ್ರ ಮೂಲಕ ನಿಮ್ಮನ್ನೆಲ್ಲ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ರಂಜಿಸ್ತೀವಿ, ಒಳ್ಳೆ ಕಥೆಗಳನ್ನ ಕೊಡೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ thank you so much ಎಲ್ಲ ಹಿರಿಯರಿಗೆ. ನಾನು ಈ ಭಾಗದವಳೇ ಆಗಿರೋದ್ರಿಂದ ನನಗೆ ದಸರಾ ಅನ್ನೋ ಒಂದು ಸಂಭ್ರಮ. ಸೊ ಈಗ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದು ಇನ್ನೊಂದು ಸಂಭ್ರಮ. ಆ ವಿಚಾರವಾಗಿ ನಿಮ್ಮ ಜೊತೆ ಎಲ್ಲರೂ ಇಲ್ಲಿ ನಾನು ನಿಂತಿರೋದು ದೊಡ್ಡ ಸಂಭ್ರಮ ನನಗೆ. Thank you so much ಈ ಅವಕಾಶಕ್ಕೆ. Thank you so much ನಿಮ್ಮೆಲ್ಲರಿಗೂ.
ಧನ್ಯವಾದಗಳು.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸುತ್ತಾ, ಕೆಡುಕನ್ನ ಗೆಲ್ಲುವಂತಹ ಒಳಿತಿನ ಸಂಕೇತವಾಗಿರುವಂತಹ ಹಬ್ಬ, ಒಳಿತಿನ ವಿಜಯದ ಸಂಭ್ರಮವನ್ನು ಸಂಭ್ರಮಿಸುವಂತಹ ಹಬ್ಬ ನಾಡಹಬ್ಬ ದಸರಾದ ಶುಭಾಶಯ ಎಲ್ಲರಿಗೂ ಕೂಡ.
ಅದ್ಯಾವ ಗೊತ್ತಿಲ್ಲ, ನನ್ನ ಶಾಲಾ ದಿನಗಳಿಂದ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಉಡುಪಿ, ನನ್ನ ಊರು ಕಾಸರಗೋಡು. ಅದ್ಯಾಕೋ ಗೊತ್ತಿಲ್ಲ, ಮೈಸೂರು ಅಂದ್ರೆ ಏನೋ ಒಂದು ದೊಡ್ಡ ಸೆಳೆತ ನನಗೆ ಶಾಲಾ ದಿನಗಳಿಂದ ಇಲ್ಲಿವರೆಗೂ ಕೂಡ. ಬೆಂಗಳೂರಿಂದ ಊರು ಹೋಗ್ಬೇಕಂದ್ರೆ ಮೂರು ದಾರಿ ಇದೆ, ಅದರಲ್ಲಿ ಲಾಂಗೆಸ್ಟ್ ದಾರಿ ಅಂದ್ರೆ ವಯ ಮೈಸೂರು ನನಗೆ. ಬಟ್ ಪ್ರತಿ ಬಾರಿ ನಾನು ಮೈಸೂರಿಂದನೇ ಹೋಗ್ತೀನಿ, ಮೈಸೂರಲ್ಲಿ ಒಂದು ಸ್ಟಾಪ್ ಕೊಟ್ಟೆ ಹೋಗ್ತೀನಿ. ಅದು ತುಂಬಾ ಕಾರಣಗಳಿರ್ಬೋದು, ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ ಬಹಳಷ್ಟು ಶ್ರೀಮಂತವಾಗಿರುವಂತಹ ಜಿಲ್ಲೆ ಅಂತ ಹೇಳಿದ್ರೆ ಮೈಸೂರು, ಸಿಟಿ ಅಂತ ಹೇಳಿದ್ರೆ ಮೈಸೂರು. ಈಗಲೂ ಕೂಡ ನಾನು ನೆಲೆಯಾಗಿರೋದು ಬೆಂಗಳೂರು ಆದ್ರೆ ಕೂಡ ನನಗೆ ಇಲ್ಲಿ ಬಂದು ಮನೆ ಮಾಡಿ ಇಲ್ಲಿಂದ ಕೆಲಸ ಮಾಡಬೇಕು ಅನ್ನೋದು ಬಹಳ ಆಸೆ ಇದೆ. ಸೊ ಹಾಗಾಗಿ ಮೈಸೂರು ದಸರಾ ವಿಶ್ವವಿಖ್ಯಾತ, ಅದರ ಶುಭಾಶಯ ಎಲ್ರಿಗೂ ನಮ್ಮ ಶುಭಾಶಯ ಹಾಡಿನ ತಂಡದಿಂದ. ನಮ್ಮ ಶುಭಾಶಯ ಹಾಡು 2 ದಿನದ ಹಿಂದೆ ರಿಲೀಸ್ ಆಗಿತ್ತು, ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿದ್ದೀವಿ. ನಾಗಾರ್ಜುನ್ ಶರ್ಮಾ ಅವರಿದ್ದಾರೆ, ಅಂಜಲಿ ಅವರಿದ್ದಾರೆ, ಜಸ್ಕರನ್ ಅವರಿದ್ದಾರೆ, ಮುರುಘಾ ಮಾಸ್ಟರ್ ಅವರಿದ್ದಾರೆ. ಫಿಲ್ಮ್ ಫೆಸ್ಟಿವಲ್ ಯಾವಾಗಲೂ ಬಹಳ ಇಂಪಾರ್ಟೆಂಟ್. ಬಹಳಷ್ಟು ಜನ ಅಂಡರ್ ರೇಟೆಡ್, ಅಂಡರ್ ಪ್ರಿಫರ್ಡ್ ಅಥವಾ ಬಹಳಷ್ಟು ಜನ ಫಿಲ್ಮ್ ಮೇಕರ್ಸ್ಗೆ ಆಡಿಯನ್ಸ್ ಸಿಗದೇ ಇದ್ದಾಗ ಅವರಿಗೆ ಆಡಿಯನ್ಸ್ ಕೊಡುವಂಥದ್ದು ಚಲನಚಿತ್ರೋತ್ಸವ. ಒಂದು ರೀತಿಯಲ್ಲಿ ಸದಭಿರುಚಿ ಇರುವಂತಹ ಆಡಿಯನ್ಸ್ಗೆ ಒಳ್ಳೆ ಚಿತ್ರವನ್ನು ಕೊಡುವಂಥದ್ದು ಚಲನಚಿತ್ರೋತ್ಸವ. ಸೊ ಹಾಗಾಗಿ ಫಿಲ್ಮ್ ಫೆಸ್ಟಿವಲ್ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗೋದು ಬಹಳ ಮುಖ್ಯ. Because cinema ಅನ್ನೋದು ತುಂಬಾ ವೆರಿ ವೆರಿ ಸ್ಟ್ರಾಂಗ್ ಮೀಡಿಯಂ. ನಾನು ಅಂತಲ್ಲ, ನಾನು ಫಿಲ್ಮ್ ಫ್ರಾಟರ್ನಿಟಿಗೆ ಬಿಲಾಂಗ್ ಆಗಿದ್ದವನು. ಅದಲ್ಲದೆ ಕೂಡ ಬಹಳಷ್ಟು ಜನ ಸಿನಿಮಾ ನೋಡಿದಾಗ ನಮ್ಮ ಜೀವನದಲ್ಲಿ ತಗೊಳ್ಳುವಂತಹ ಪ್ರತಿ ಡಿಸಿಷನ್ ಅಲ್ಲಿ ನಾವು ನೋಡಿರುವಂತಹ ಸಿನಿಮಾಗಳು ತುಂಬಾ ಒಂದು ಪ್ರಭಾವ ಬೀರುತ್ತೆ. ಹಾಗಾಗಿ ಸಿನಿಮಾ ಕ್ಷೇತ್ರ ಅನ್ನೋದು ತುಂಬಾ ಪ್ರಭಾವಿ ಮೀಡಿಯಂ. ಅದನ್ನ ನಾವು ಕೂಡ ತುಂಬಾ, ಅಂದ್ರೆ ಫಿಲ್ಮ್ ಫ್ರಾಟರ್ನಿಟಿ ಕೂಡ ತುಂಬಾ ಜವಾಬ್ದಾರಿಯಾಗಿ ಯೂಸ್ ಮಾಡಬೇಕು, ಆಡಿಯನ್ಸ್ ಕೂಡ ಜವಾಬ್ದಾರಿಯಿಂದ ನೋಡಿ ಅದರಿಂದ ಏನ್ ಕಲಿಬೇಕು ಅಂತ ಕಲಿತು ಒಂದು ರೀತಿಲಿ ಸಿನಿಮಾದಿಂದ ಸಮಾಜಕ್ಕೆ ಒಂದು ರೀತಿಯಲ್ಲಿ ಒಳ್ಳೆಯ ಬದಲಾವಣೆಗಳು, ಕ್ರಿಯೇಟಿವ್ ಅಥವಾ ರಚನಾತ್ಮಕ ವಿಷಯಗಳು ಆಗಿ ಒಳ್ಳೆ ಬದಲಾವಣೆಗಳಾದ್ರೆ ಚೆನ್ನಾಗಿರುತ್ತೆ. ಅಂಡ್ ಫಿಲ್ಮ್ ಫೆಸ್ಟಿವಲ್ ಪಾರ್ಟಿಸಿಪೇಟ್ ಮಾಡುವಂಥ ಎಲ್ಲ ಫಿಲ್ಮ್ಸ್ಗಳಿಗೆ ಆಲ್ the very best. ಆದಷ್ಟು ತುಂಬಾ ಫಿಲ್ಮ್ಸ್ಗಳು ನೋಡಿ, ಎಸ್ಪೆಷಲಿ ಸ್ಟೂಡೆಂಟ್ಸ್ ದಯವಿಟ್ಟು ಸಿನಿಮಾಗಳನ್ನು ನೋಡಿ. ಅಂಡ್ ನಮ್ಮನ್ನು ಆಹ್ವಾನಿಸಿರೋದಕ್ಕೆ thank you. ನಮ್ಮ ಶುಭಾಶಯ ಅನ್ನೋ ಒಂದು ಹಾಡು ರಿಲೀಸ್ ಆಗಿದೆ 2 ದಿನದ ಹಿಂದೆ. ನಮ್ಮ ಅದ್ಭುತವಾದ ಸಾಹಿತಿ, ಅಂದ್ರೆ ನಮ್ಮ ಲಿರಿಸಿಸ್ಟ್ ನಾಗಾರ್ಜುನ್ ಶರ್ಮಾ ಅವರು ಡೈರೆಕ್ಟ್ ಮಾಡಿರುವಂತಹ ಹಾಡು. ಸಾಧ್ಯ ಆದರೆ ಯೂಟ್ಯೂಬಲ್ಲಿ ನೋಡಿ ಎಲ್ಲರೂ ಕೂಡ. Thank you very much.
ಎಲ್ಲರಿಗೂ ನಮಸ್ಕಾರ. So I'm very happy to be a part of this event and I'm looking forward for the love for our song. And मैं सिर्फ ये कहना चाहता हूँ कि जो हमारा गाना है, आप प्लीज़ एक बार उसे सुनिए एंड उसे बहुत सारा प्यार दीजिए, as you have given the love to Dwapara. And मैं सभी लोगों से शुक्रिया अदा करना चाहता हूँ जिन्होंने मुझे हमेशा इतना प्यार दिया अभी तक। And आप प्लीज़ ये गाने को भी सुनिए, सुभाषित जिसका टाइटल है। So that's written by Nagarjun Sharma sir, and a very beautiful cast is also with us, and so please support us. Thank you so much.
Thank you. ಖಂಡಿತವಾಗಿಯೂ ಇವರನ್ನ ಹಾಡು ಹಾಡಿಸದೆ ಬಿಡ್ಲಿಕ್ಕಾಗಲ್ಲ. ಸೊ ಟ್ರ್ಯಾಕ್ ರೆಡಿ ಇದೆ. ದ್ವಾಪರ ಸಾಂಗ್ಗೆ ಈಗ ಫಸ್ಟ್ ಲೈನ್ಗಳನ್ನು ಹಾಡ್ತಾರೆ. Okay, can we have a track, please?
Okay, sure. Who else knows the song? Who else knows the song? Just really easy. Just sing it along with me. I need track volume, please. Track volume. Thank you, everyone. Thank you so much.
ಸಾಹಿತ್ಯವನ್ನ ನೀಡಿರ್ತಕ್ಕಂಥ ಶ್ರೀ ನಾಗಾರ್ಜುನ್ ಶರ್ಮಾ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಶ್ರೀಮತಿ ಸಂಧ್ಯಾ ಅರಕೆರೆ ತಮ್ಮ ನೈಜ ಅಭಿನಯದ ಮೂಲಕ ಕರ್ನಾಟಕದ